ಈ ಸಹಕಾರ ಸಂಘಗಳ ಚುನಾವಣೆಗಳು ಹೇಗಿರ್ತದೆ ಅಂದರೆ ಸ್ವಲ್ಪ ಮಟ್ಟಿಗೆ ಪಕ್ಷಾತೀತವಾಗಿ ಇರ್ತದೆ. ವ್ಯಕ್ತಿಗತವಾಗಿ ಸಹಕಾರ ಸಂಸ್ಥೆಗಳಲ್ಲಿ ಯಾರು ಒಳ್ಳೆ ಕೆಲಸ ಮಾಡಿರ್ತಾರೆ ಅವ್ರಿಗೆ ಜನ ಆಶೀರ್ವಾದ ಮಾಡ್ತಾರೆ. ಇದು ನೇರವಾಗಿ ಪಕ್ಷದ ಮೇಲೆ ಹೋಗೋದಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ನಾವು ಸಾಕಷ್ಟು ಸಹಕಾರ ಸಂಘಗಳನ್ನು ನೋಡಿದ್ದೇವೆ. ಇದು ವ್ಯಕ್ತಿಗತವಾಗಿ ಯಾರು ಸೇವೆ ಮಾಡಿರ್ತಾರೆ, ಅದು ಡೈರಿದಾಗ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಆಮೇಲೆ ಸೇವಾ ಸಹಕಾರ ಸಂಘ ಆಗ್ಬೋದು, ವ್ಯವಸಾಯ ಸಹಕಾರ ಸಂಘ ಆಗ್ಬೋದು, ಪ್ರೈಮರಿ ಲ್ಯಾಂಡ್ ಡೆವಲಪ್ಮೆಂಟ್ ಕೋಆಪರೇಟಿವ್, ಅದು ಎಲ್ಲ ಇವೆಲ್ಲ ಸಂಘ ಸಂಸ್ಥೆಗಳಿಗೂ ಆಯ್ಕೆ ಆಗೋದು ರೀತಿ ಹೇಗಿರ್ತದೆ ಅಂದರೆ ಅದು ವ್ಯಕ್ತಿಗತವಾಗಿ ಅವರು ಸಮಾಜ ಸೇವೆ ಅಥವಾ ಜನರಿಗೆ ಸೇವೆ ಮಾಡಿದಂಥ ರೀತಿಯಲ್ಲಿ ಆಯ್ಕೆ ಮಾಡ್ತಾರೆ.
ಸರ್, ಇಲ್ಲಿ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ರು ನೀಲ್ಕಂಠ ತೀರ್ಕೊಂಡ ಮೇಲೆ
ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ
ಹ್ಮ್
ನೆಕ್ಸ್ಟ್ ಆ ಸ್ಥಾನಕ್ಕೆ ಬೇರೆ ಅಧ್ಯಕ್ಷ, ಹೊಸದಾಗಿ ಅಧ್ಯಕ್ಷನ ಇದುವರೆಗೂ ಆಯ್ಕೆ
ತಮ್ಮ ಪ್ರಭಾವ ಇರುತ್ತೆ ಸರ್?
ಇಲ್ಲೆಲ್ಲ ನಮ್ಮ ಮುಖ್ಯಸ್ಥರೆಲ್ಲ ಇಲ್ಲಿ ಇದ್ದಾರೆ. ಇದರ ಜೊತೆಗೆ ರಾಮಲಿಂಗಾರೆಡ್ಡಿ ಇದ್ದಾರೆ, ನಮ್ಮ ಉತ್ನೂರ್ ಸೀನಣ್ಣ ಇದ್ದಾರೆ, ಮತ್ತೆ ಎಲ್ಲ ಬಹಳಷ್ಟು ಹಿರಿಯರು ಕಾಂಗ್ರೆಸ್ನವರು ಇದ್ದಾರೆ.
ವಿಳಂಬ ಆಗ್ತಾ ಇದೆ ಅನ್ನೋದು.
ಅವರೆಲ್ಲರ ಸೇರ್ತಾರೆ. ಇಲ್ಲಿ ಕೂಡ ನಮ್ಮ ಕಾರ್ಯಾಧ್ಯಕ್ಷರು ಬಂದಾರೆ, ಪ್ರಸಾದ್ ಅವರಿದ್ದಾರೆ, ಎಲ್ಲ ಒಟ್ಟಿಗೆ ಮುಖಂಡರೆಲ್ಲ ಸೇರಿ ಅದನ್ನು ಆಯ್ಕೆ ಮಾಡ್ತಾರೆ. ಇಲ್ಲಿನ ನಮ್ಮ ಅಭ್ಯರ್ಥಿ ಆಗಿದ್ದಂಥವರು ಜಿಲ್ಲಾ ಕಾಂಗ್ರೆಸ್ ಜೊತೆಯಲ್ಲಿ ಸಂಪರ್ಕ ಮಾಡಿ ಯಾರ್ಯಾರು ಮುಖಂಡರಿದ್ದಾರೆ ಅವರೆಲ್ಲರನ್ನೂ ಕೇಳಿ ಮಾಡುವಂಥದ್ದು. ಅದು ವೈಯಕ್ತಿಕವಾಗಿ ನಾವು ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಆದಷ್ಟು ಬೇಗ ಮಾಡಲಿ ಅಂತ ನಾನು ಜಿಲ್ಲಾ ಕಾಂಗ್ರೆಸ್ಗೆ ಮನವಿ ಮಾಡ್ತೀನಿ. Thank you. ಇವತ್ತು ಇಷ್ಟೇ ಸಾಕು, ಬರ್ತಾ ಇದ್ದೀನಿ ಎಲ್ಲ.
ಸರ್, ಆಮೇಲೆ ಇಲ್ಲಿ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ಸ್ ಅನೌನ್ಸ್
ಆ ಒಳಗಡೆ ಹೋಗಲ್ಲ. ನಾನೇನು ಹೇಳ್ತೀನಿ ನಿಮಗೆ, cooperative movement is different from the politics.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಇನ್ನೂ ಅನೌ ಅನೌನ್ಸ್ ಮಾಡಿಲ್ಲ ಯಾಕೆ
ಇಲ್ಲಿ ಅಲೌನ್ಸ್ ಆಗಿಲ್ಲ ಸರ್ ಇನ್ನ ಕ್ಯಾಂಡಿಡೇಟ್ಸ್.
ಅದು ಇಲ್ಲಿ ಲೋಕಲ್ ಲೀಡರ್ಸ್ ತೀರ್ಮಾನ ಮಾಡಬೇಕು, ಅದಕ್ಕೆ ನಾನು ಮಾಡೋಕ್ಕಾಗಲ್ಲ, ಲೋಕಲ್ ಲೀಡರ್ಸ್ ಮಾಡ್ತಾರೆ.
ಕಾಂಗ್ರೆಸ್ ಪಾರ್ಟಿ.
Thank you very much Swamiji.
Sir, ಮುಂಬರುವ ಲೋಕ ಸರ್ ಮುಂಬರುವ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಚುನಾವಣೆ ತಮ್ಮ ಪ್ರಭಾವ ಯಾವ ರೀತಿ ಇರಲಿದೆ ಸರ್ ಜಿಲ್ಲೆಯಲ್ಲಿ?
ಹಾಂ, ಪ್ರಭಾವ ನೀವು ಕಾದ್ ನೋಡ್ರಿ ಹೆಂಗಿರ್ತದೆ ಅಂತ. ರೈಟ್.
ಇಲ್ಲ ಬಡಗ.